ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಸರ್ ಹೇಳಿ.
ಹಲೋ.
ಸರ್ ಹೇಳಿ.
ಸರ್, ಒಂದು ಟಾಟಾ ಏಸ್ ಒಂದು ಗಾಡಿ ಕಳ್ಸಿಕೊಟ್ಟಿದ್ರು.
ಹೌದು ಸರ್.
ಎಷ್ಟು ಮಾಡೋದು ಇದು?
ಸರ್, 10 ಸರ್ ಅದು.
ಓನರ್ಶಿಪ್ ಎಷ್ಟೈತೆ ಗಾಡಿ?
ಅದು ಸೆಕೆಂಡ್ ಸರ್.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ, ಇನ್ಶೂರೆನ್ಸ್, FC ಎಲ್ಲ?
ಹ್ಞೂ ಸರ್, ಎಲ್ಲ ರನ್ನಿಂಗ್ ಇದೆ.
ಲೋನ್ ಏನಾರ ಐತಾನ ಗಾಡಿ ಮೇಲೆ?
ಇಲ್ಲ ಸರ್, ಏನಿಲ್ಲ.
ಲೋನ್ ಏನಿಲ್ಲ?
ಇಲ್ಲ ಸರ್.
HTನ ಗೋಲ್ಡ್ ಇದು?
HT sir ಅದು.
TATA Ace HT.
ಹೌದು ಸರ್.
ಓಕೆ ಓಕೆ, ಇದು ಒಳಗಡೆ ಮ್ಯೂಸಿಕ್ ಪ್ಲೇಯರ್ ಐತೆ ಏನಾದ್ರು ಹಾಕ್ಸಿದ್ರೆ ಗಾಡಿಗೆ?
ಇಲ್ಲ ಇಲ್ಲ ಸರ್, ಎಲ್ಲ ಮ್ಯಾನ್ಯುವಲ್ ಇದೆ.
ಎಲ್ಲ ಮ್ಯಾನುವಲ್ ಐತೆ?
ಹೌದು ಸರ್.
ಓಕೆ ಓಕೆ, HT ಅಲ್ವಾ ಇದು?
ಹೌದು ಸರ್.
ಟಾಟಾ AC.
ಹ್ಞೂ.
ಓಕೆ ಓಕೆ, ಇದು ವೆಹಿಕಲ್ ಎಷ್ಟು ಕೊಡ್ತದೆ ನಮ್ಮ ಮೈಲೇಜ್?
ಮೈಲೇಜ್ ಒಂದು 17 ಬರುತ್ತೆ ಸರ್ ಅದು.
17, 18.
ಹ್ಞೂ.
17 ಬರ್ತದಲ್ಲ?
ಹೌದು ಸರ್.
ಇದು ವೆಹಿಕಲ್ ಆಕ್ಸಿಡೆಂಟ್, ರೀಪೇಂಟ್ ಈ ಥರ ಏನಾಗಿರಲ್ಲ?
ಇಲ್ಲ ಇಲ್ಲ ಸರ್, ಎಲ್ಲ ಒರಿಜಿನಲ್ ಇದೆ.
ಎಲ್ಲಿ ಬರ್ತದೆ ಲೊಕೇಶನ್ ಇದು?
ಸರ್, ಚಿಕ್ಕಮಗಳೂರು ಸರ್ ಅದು.
ಚಿಕ್ಕಮಗಳೂರು?
ಹೌದು ಸರ್.
ಅದೇ ಲೋಕಲ್ ಹೊರಗಡೆ ಐತೆ?
ಇಲ್ಲ ಇಲ್ಲ, ಲೋಕಲ್ ಇಲ್ಲ ಇದೆ ಸರ್, ಒಳಗೆ.
ಲೋಕಲ್ ಇದೆಯಾ?
ಹೌದು.
ಎಷ್ಟು ಹೇಳ್ತಾರೆ ಗಾಡಿಗೆ ರೇಟ್ ಇದು?
ಸರ್, ಅದು 1.5 ಹೇಳ್ತಾರೆ ಸರ್, ಹೆಚ್ಚು ಕಮ್ಮಿ ಕೊಡ್ತಾರೆ.
1.5?
ಹೌದು ಸರ್.
ಮಾಡಲ್ ಎಷ್ಟಂದ್ರೆ?
10 ಸರ್ ಅದು.
2010 ಮಾಡಲ್ ಇದು?
ಹೌದು ಸರ್.
1.5, ಒಂದು ಫೈನಲ್ ಎಷ್ಟಕ್ಕೆ ಆಗ್ತಾನೆ ಇದು?
ಹೌದು ಸರ್. ಒಂದು 5-10 ಸಾವಿರ ಹೆಚ್ಚು ಕಮ್ಮಿ ಕೊಡ್ತಾರೆ ಸರ್. FC, ಇನ್ಶೂರೆನ್ಸ್ ಎಲ್ಲ ರನ್ನಿಂಗ್ ಇದೆ.
ಒಂದು 5-10 ಸಾವಿರ. ಹಾಂ ಹಾಂ
ಗುಡ್ ಕಂಡೀಷನ್ ವೆಹಿಕಲ್, ಒಂದು 5-10 ಸಾವಿರ ಹೆಚ್ಚು ಕಮ್ಮಿ ಕೊಡ್ತಾರೆ.
ಹೌದಾ? ಇವಾಗ ಹೇಳ್ತಾ ಇರೋದು 1 ಲಕ್ಷದ ಒಂದು 10,000 ನೆಗೋಷಿಯಬಲ್.
50,000 ಸರ್. ಹೌದು ಸರ್.
140 ಕೊಡ್ತೀರಾ ಫೈನಲ್?
140ಗೆ ಫೈನಲ್ ಕೊಡ್ತೀನಿ ಸರ್.
ಲೋನ್ ಆಪ್ಷನ್ ಏನಿಲ್ಲ ಅಲ್ಲ ಗಾಡಿಗೆ ಇದು?
ಸರ್, ಇದು 10 ಅಲ್ಲ ಸರ್, ಹಂಗಾಗಿ ಲೋನ್ ಆಪ್ಷನ್ ಬರಲ್ಲ ಸರ್. 13 ಮೇಲೆ ಲೋನ್ ಬರುತ್ತೆ.
ಹೌದಾ, 10 ಮಾಡಲ್, 13 ಮೇಲೆ ಲೋನ್ ಕೊಡ್ತೀರಾ?
ಹೌದು ಸರ್.
ಇದು 11 ಮಾಡಲಾ?
ಹೌದು ಸರ್, 10 10.
ಓಕೆ ಓಕೆ, 140 ಅಲ್ಲ ಫೈನಲ್?
ಹೌದು ಸರ್, 140 ಫೈನಲ್.
140. ಹ್ಞೂ, ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಿ ನಾ ಗಾಡಿನ.
Okay sir.
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯಬಲ್ ಮಾಡಿ ಗಾಡಿ ಕೊಡಿ.
Okay okay sir, okay.
Thank you.
Okay.